ನಮಸ್ಕಾರ ಕರುನಾಡಿಗೆ, welcome to colour studio. ನಾನು ಇವತ್ತು ನಿಮಗೆ exterior primer ಬಗ್ಗೆ ತಿಳಿಸ್ಕೊಡ್ತೀನಿ. exterior ಪ್ರೈಮರ್ನ ಯಾಕೆ ಅಪ್ಲೈ ಮಾಡಬೇಕು, ಹಾಗೆ ಅಪ್ಲೈ ಮಾಡಿದ್ರೆ ಏನು ಲಾಭ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಮೊದಲನೇದಾಗಿ ಪ್ರೈಮರ್ನ ಯಾಕೆ ಅಪ್ಲೈ ಮಾಡಬೇಕು ಅಂದ್ರೆ, ಇದೇನು ಗೋಡೆ ಏನಿರ್ತದಲ್ಲ, ಗೋಡೆ ಏನಿದೆಯಲ್ಲ, ಗೋಡೆ ಮತ್ತು ಪೇಂಟ್ ಏನು ಅಪ್ಲೈ ಮಾಡ್ತಿರಲ್ಲ, ಪೇಂಟ್ಗೂ ಮತ್ತು ಗೋಡೆಗೆ ಒಂಥರ ಗಮ್ ತರ ಕೆಲಸ ಮಾಡುತ್ತೆ. ಪ್ರೈಮರ್ ಅಪ್ಲೈ ಮಾಡದೇ ನೀವು ಪೇಂಟ್ ಅಪ್ಲೈ ಮಾಡಿದ್ರೆ ಅದು ಕಿತ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಪ್ರೈಮರ್ ಅಪ್ಲೈ ಮಾಡೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಹಾಗೆ ಪ್ರೈಮರ್ ಯಾವ ತರ ಅಪ್ಲೈ ಮಾಡಬೇಕು ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮ್ಗೆ ಕೊಡ್ತೀನಿ, ಬನ್ನಿ. ಪ್ರೈಮರ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಬ್ಲೇಡ್ ತಗೊಂಡು ಈ ತರ ನೀಟಾಗಿ ಕೆರೆದುಕೊಳ್ಬೇಕು. ಮೇಲೆಗಡೆ ಉಸ್ಕಿಂದು ಹಳ್ಳ ಹಳ್ಳ ತರ ಇರ್ತದೆ, ಅದಕ್ಕೋಸ್ಕರ ಇದನ್ನ ನೀಟಾಗಿ ಕೆರ್ಕೋಬೇಕು.
ಇಲ್ಲ ಅಂದರೆ ಪೊರಕೆಯಿಂದನೂ ಕೂಡ ನೀವು ಈ ಗೋಡೆನ ಕ್ಲೀನ್ ಮಾಡ್ಕೋಬೋದು. ಪ್ರೈಮರ್ನ ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀವಿ ನೋಡಿ. ಮೊದಲನೇದಾಗಿ ಇಲ್ಲಿ ಇಪ್ಪತ್ತು ಲೀಟ್ರ್ ಬಕೆಟ್ನ ನಾವು ಓಪನ್ ಮಾಡ್ಕೊಳ್ತಾ ಇದ್ದೀವಿ. ಕೆಲವೊಬ್ಬರು ಪೇಂಟ್ ಬಕೆಟ್ನ ಓಪನ್ ಮಾಡೋಕ್ಕೆ ತುಂಬಾ ಕಷ್ಟಪಡ್ತಾರೆ. ಈಗ ನೋಡಿ, ಇದು ಎಂಟು ಇಂಚಿನ ಬ್ಲೇಡ್ ತೊಗೊಂಡು ನಾವು ನೀಟಾಗಿ ಓಪನ್ ಮಾಡ್ಕೋಬೋದು ಈಸಿಯಾಗಿ. ಸ್ವಲ್ಪ ಹುಷಾರಿಂದ ನೀವು ಓಪನ್ ಮಾಡಬೇಕಾಗತ್ತೆ. ಅಂದರೆ ಈ ಬ್ಲೇಡು ಚೂಪಾಗಿರೋದ್ರಿಂದ ಸಡನ್ನಾಗಿ ಕೈಗೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹುಷಾರಿಂದ ಇದನ್ನ ಓಪನ್ ಮಾಡ್ಕೋಬೇಕು. ನೋಡಿ ಎಷ್ಟು ಈಸಿಯಾಗಿ ಬಂತು ಅಂತ ನೀವೇ ನೋಡ್ಬೋದು. ಇದಕ್ಕೆ ನೀವು ಟ್ವೆಂಟಿ ಪರ್ಸೆಂಟ್ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೆಲವೊಮ್ಮೆ ಸಮ್ಮರಲ್ಲಿ ಅಂದರೆ ಬೇಸಿಗೆಯಲ್ಲಿ ಗೋಡೆಗಳೆಲ್ಲ ಡ್ರೈ ಆಗಿಬಿಟ್ಟಿರುತ್ತೆ ಬಿಸಿಲಿಂದ. ಆವಾಗ ನೀವು ಸ್ವಲ್ಪ ಜಾಸ್ತಿ ನೀರನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಎಷ್ಟು ನೀರನ್ನ ಆ್ಯಡ್ ಮಾಡ್ಕೋಬೇಕು ಅನ್ನೋದು ಕ್ಲೈಮೇಟ್ ಮತ್ತು wall ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಮಿನಿಮಮ್ ಏನೇ ಇಲ್ಲ ಅಂದರೂ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ನೀರನ್ನ ಆ್ಯಡ್ ಮಾಡಲೇಬೇಕು.
ನಂತರ ಪ್ರೈಮರ್ನ ಎತ್ಕೊಂಡು ಅಪ್ಲೈ ಮಾಡಬೇಕು.
ಪ್ರೈಮರ್ ಅಪ್ಲೈ ಮಾಡೋಕ್ಕಿಂತ ಮೊದಲು ಕ್ರ್ಯಾಕ್ಗಳೇನಾದರೂ ಇದ್ದರೆ ಅದನ್ನ ಕ್ರ್ಯಾಕ್ಸಲ್ಲಿಂದ ಫಿಲ್ ಮಾಡಿ ನಂತರ ನೀವು ಪ್ರೈಮರ್ನ ಅಪ್ಲೈ ಮಾಡಬೇಕಾಗತ್ತೆ. ಪ್ರೈಮರ್ನ ನೀವು ಎರಡು ಕೋಟ್ ಅಪ್ಲೈ ಮಾಡಿದ್ರೆ ತುಂಬಾ ಒಳ್ಳೆಯದು. ಮಿನಿಮಮ್ ಏನೇನಾದರೂ ನೀವು ಒಂದು ಕೋಟ್ ಅಪ್ಲೈ ಮಾಡಲೇಬೇಕು.
ಪೇಂಟ್ ಮಾಡೋಕ್ಕಿಂತ ಮೊದಲು ಪ್ರೈಮರ್ನ ಅಪ್ಲೈ ಮಾಡೋದು ತುಂಬಾ ಮುಖ್ಯ. ಈ ಪ್ರೈಮರ್ ಏನು ಕೆಲಸ ಮಾಡುತ್ತೆ ಅಂದರೆ ಗೋಡೆ ಮತ್ತು ಪೇಂಟ್ಗೆ ಬಿಗಿಯಾಗಿ ಹಿಡಿಯುವಂಥ ಕೆಲಸ ಮಾಡುತ್ತೆ, ಮತ್ತು ಗೋಡೆಗೂ ಮತ್ತು ಪೇಂಟ್ಗೆ ಅಂಟು ಥರ ಕೆಲಸ ಮಾಡುತ್ತೆ. ಮಿನಿಮಮ್ ಏನೇ ಇಲ್ಲ ಅಂದ್ರೂ ನೀವು ಒಂದು ಕೋಟ್ ಪ್ರೈಮರ್ನ ಅಪ್ಲೈ ಮಾಡಲೇಬೇಕು. ಹಾಗೆ ಎರಡು ಕೋಟ್ ಅಪ್ಲೈ ಮಾಡಿದ್ರೆ ಇನ್ನೂ ಒಳ್ಳೆಯದು.
painter ಗಳು ಆದಷ್ಟು ಸುರಕ್ಷಿತವಾಗಿ ಕೆಲಸನ ಮಾಡಿ. ಪ್ರೈಮರ್ ಅಪ್ಲೈ ಮಾಡಿದ್ಮೇಲೆ ಡ್ರೈ ಆಗೋಕ್ಕೆ ಎಂಟು ಗಂಟೆಗಳ ಕಾಲ ಬಿಡಬೇಕು. ನಂತರ ನೀವು ಯಾವುದಾದ್ರೂ ಕಲರ್ನ ನೀವು ಅಪ್ಲೈ ಮಾಡ್ಬೋದು. ಆದರೆ ಬೇಗ ಡ್ರೈ ಆಗುತ್ತೆ ಪ್ರೈಮರು, ಆದರೂ ಕೂಡ ಒಂದು ಎಂಟು ಗಂಟೆಗಳ ಕಾಲ ಬಿಟ್ಟರೆ ಒಳ್ಳೆಯದು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Your attention, please. Here we meet once again.